ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ, ಬಾಳಿನ ದೀಪ ನಿನ್ನ ನಗು.
ಅಥಣಿ ತಾಲೂಕಿನ ಪೊಲೀಸ್ ಠಾಣೆ ಅಧಿಕಾರಿ ಪಿಎಸ್ಐ ಉಪ್ಪಾರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು AT NEWS KANNADA ಸಂಪಾದಕರಾದ ಮಹೇಂದ್ರೇನ್ ರಾಜಂಗಳೆ ಹಾಗೂ ವರದಿಗಾರರು ಅರ್ಜುನ್, ಆಕಾಶ್, ಶಿವು, ರಮೇಶ್, ರಾಕೇಶ್, ಮಾಂತೇಶ್, ಸುಂದರ್ರಾಮ್ ವಕೀಲರು. ಇವರಿಗೆ ಸದಾ ಶ್ರೀ ಸಿದ್ದೇಶ್ವರ ಶಿವಯೋಗಿಗಳು ಇನ್ನಷ್ಟು ಹೆಚ್ಚಿನ ಸ್ಥಾನಕ್ಕೆ ಹೋಗುವಂತೆ ಮಾಡಬೇಕು. ಶುಭಾಶಯ ಮೂಲಕ ಇವರಿಗೆ ಶುಭವನ್ನು ಕೋರ್ತಿದ್ದೇವೆ ಮತ್ತು ಸಿದ್ದೇಶ್ವರರ ಆಶೀರ್ವಾದ ಸದಾ ಇವರ ಮೇಲೆ ಇರಲಿ ಅಂತ AT NEWS KANNADA ಅಭಿಮಾನಿ ಬಳಗ ಶುಭಾಶಯವನ್ನ ಕೋರಿದ್ದಾರೆ.
ऐ वतन ऐ वतन, जान जा जान मन, ये समा ये बहार, दिल फिदा जान निसार।